Hello friends, welcome to my channel. ninnajothenannakathe ಸೀರಿಯಲ್ನ ಇವತ್ತಿನ ಸಂಚಿಕೆ ಏನಾಗಿದೆ ಅಂತ ಬನ್ನಿ ನೋಡೋಣ. ಹಾಸ್ಪಿಟಲಲ್ಲಿ ಸೇರಿರೋ ಭದ್ರ ಅವನ ನೋಡ್ಕೊಳ್ಳೋಕ್ಕೆ ಅಂತ ಒಬ್ಬ ಕಾನ್ಸ್ಟೇಬಲ್ ಇರ್ತಾನೆ. ಅಯ್ಯೋ, ಇದನ್ನ ನಾನು ಅರೆಸ್ಟ್ ಆಗಿರೋದನ್ನ ದೇವಯಾನಿ ಮೇಡಮ್ಗೆ ಹೇಳಬೇಕು, ಹೇಗೆ ತಿಳಿಸೋದು, ಇವನು ಇಲ್ಲೇ ಇದ್ದಾನಲ್ಲ, ಇಲ್ಲಿಂದ ಹೇಗಾದರೂ ಕಳಿಸ್, ತುಂಬ ಬಾಯಾರಿಕೆ ಆಗಿದೆ ಅಂತ ಪ್ಲ್ಯಾನ್ ಮಾಡಿ ಅವನ್ನ ಆಚೆ ಕಳಿಸ್ತಾನೆ. ಅವನು ಅಲ್ಲಿಂದ ಹೋದ್ಮೇಲೆ ಭದ್ರಂಗೆ ಒಂದು ಫೋನ್ ಬರುತ್ತೆ. ಅದು ದೇವಯಾನಿ ಫೋನ್ ಮಾಡಿರ್ತಾರೆ. ಅಯ್ಯೋ, ಈಗ ಯಾರೋ ಫೋನ್ ಮಾಡ್ತಿದ್ದಾರೆ, ಡಿಸ್ಪ್ಲೇನು ಕಾಣ್ತಾ ಇಲ್ಲ, ಪಿಕ್ಕು ಆಗ್ತಾ ಇಲ್ಲ, ಏನು ಮಾಡಲಿ ಅಂತಂದಾಗ ರಿಸೀವ್ ಆಗುತ್ತೆ ಫೋನು. ಹಲೋ ಅಂತ ಅಂದಾಗ ಅಲ್ಲಿ ಅಜಿತ್ ಬಂದು ಫೋನ್ನ ಇಸ್ಕೊತಾನೆ. ಇನ್ನೇನು ದೇವಯಾನಿ ಹಲೋ ಅನ್ಬೇಕು, ಆವಾಗ ಭದ್ರ ಗೊತ್ತಾಗಬಾರ್ದು ಅಂತ ಅಜಿತ್ ಸರ್ ನಂದು ಯಾಕೆ ಫೋನ್ ಇಸ್ಕೊಂಡ್ರಿ ಅಂತ ಚೀರ್ತಾ ಇರ್ತಾನೆ. ಆವಾಗ ಸುಮ್ಮನೆ ಇರ್ತಾನೆ ಅಜಿತ್. ದೇವಯಾನಿಗೆ ಗೊತ್ತಾಗ್ಬಿಡುತ್ತೆ, ಡಿಸ್ಪ್ಲೇ ಹೋಗಿದೆ ಸರ್, ಯಾರು ಫೋನ್ ಮಾಡಿದ್ದಾರೆ ಅಂತ ಕೇಳಬೇಕಾಗಿತ್ತು, ಅದಕ್ಕೆ ರಿಸೀವ್ ಮಾಡಿದೆ, ಕೊಡಿ ಸರ್ ನನ್ನ ಮೊಬೈಲ್ನ ಅಂತ ಹೇಳ್ತಾನೆ. ಆವಾಗ ಅಜಿತ್ ಹಲೋ ಹಲೋ ಅಂತ ಅಂದಾಗ ದೇವಯಾನಿ ಏನು ಮಾತಾಡ್ದೇನೆ ಕಟ್ ಮಾಡಿ ಇಟ್ಬಿಡ್ತಾಳೆ. ಆಗ ಅಜಿತ್ ಭದ್ರನ್ಗೆ, ಪರವಾಗಿಲ್ಲ, ಕ್ರಿಮಿನಲ್ ಬುದ್ಧಿ ತುಂಬಾನೇ ಚೆನ್ನಾಗೇ ಉಪಯೋಗಿಸ್ತೀಯ, ಯಾರು ಫೋನ್ ಮಾಡಿದಾರೋ ಅವ್ರು ಅಲರ್ಟ್ ಆಗಲಿ ಅಂತ ಮುಂಚೆನೇ ನನಗೆ ಹೇಳಿ ಕೊಡಿ ಸರ್ ಫೋನ್, ಹಾಳಾಗಿರೋ ಫೋನ್ ಇಟ್ಕೊಂಡು ಏನು ಮಾಡ್ತೀರಾ ಅಂತಂದಾಗ, ನಾನು ಹಾಳಾಗಿರೋ ಫೋನ್ನ ಇಟ್ಕೊಂಡು ಏನಪ್ಪ ಮಾಡಲಿ ತಗೋ ಅಂತ ಕೊಡೋಕೆ ಹೋದಾಗ ವಾಪಸ್ ಇಸ್ಕೊಂಡು, ಸದಾನಂದ್ ಬನ್ನಿರಿ ಇಲ್ಲಿ, ಇವಾಗ ಇಲ್ಲಿಗೆ ಇದಕ್ಕೆ ಒಂದು ಫೋನ್ ಬಂದಿತ್ತು, ಅದು ಯಾರು ಏನು ಅಂತ ನನಗೆ ಸಂಜೆ ಒಳಗೇನೆ ಗೊತ್ತಾಗಬೇಕು, ತಿಳ್ಕೊಂಡು ಬನ್ನಿ ಅಂತ ಕಳಿಸ್ತಾನೆ. ನಡೀರಿ ಹೋಗೋಣ ಅಂತಂದಾಗ ಅಲ್ಲಿ ಭೂಮಿ ಬಂದಿರ್ತಾಳೆ. ಇರಿ ಸರ್ ಅಂತ ಅಂದ್ಬಿಟ್ಟು ಭದ್ರನ್ ಕೊಳ್ಪಟ್ಟಿ ಇಟ್ಕೊಂಡು ಹೇಳುವಾಗ ಹೋಗುವಾಗ ಅವಾಗ ಅಜಿತ್ಯ ಅವಳ ಡೈಲಾಗ್ ಎಲ್ಲ ಹೇಳ್ಬಿಡ್ತಾನೆ. ಯಾಕೋ ಕೊಂದೆ ನಮ್ಮ ಅಪ್ಪನ್ನ, ಒಂದು ಇರುವೆನೂ ಸಾಯಿಸಿದ ವ್ಯಕ್ತಿ ಅಲ್ಲ, ಅವ್ರು ಎಷ್ಟು ಒಳ್ಳೆಯವರು, ಯಾಕೋ ಕೊಂದೆ ಅಂತ ಎಲ್ಲ ಹೇಳ್ತಾನೆ. ಆವಾಗ ಸಾಹೇಬ್ರೆ ಏನಿದು ಅಂತ ಕೇಳ್ತಾಳೆ. ನೀ ಇದನ್ನೇ ತಾನೇ ಹೇಳೋದು, ಅವನು ಉತ್ತರ ಕೊಡಲ್ಲ, ನೀನು ಹೇಳೋದು ಬಿಡಲ್ಲ, ಇಂಥ ನನ್ನ ಮಕ್ಕಳಿಗೆ ಬುದ್ಧಿ ಕಲ್ಸೋದು ಈ ಥರ ಅಲ್ಲ, ನೀನು ನಡಿ ಹೋಗೋಣ ಇಲ್ಲಿಂದ ಅಂತ ಕರ್ಕೊಂಡು ಹೋಗ್ತಾನೆ. ಸದಾನಂದ್ ಇವನ್ನ ನಮ್ಮ ಸ್ಟೇಷನ್ಗೆ ಕರ್ಕೊಂಡೋಗ್ರಿ ಭದ್ರಾ, ಇನ್ಮೇಲೆ ನಿನಗಿದೆ ಕಣೋ ಅಂತಂತ ಅಂತಾನೆ. ಈ ಕಡೆ ಮನೆಗೆ ಭೂಮಿ ಅಜಿತ್ನ ಕರ್ಕೊಂಡು ಮನೆಗೆ ಬಂದಿರ್ತಾರೆ. ಅವಾಗ ಎಲ್ಲರೂ ಆಚೆ ನಿಂತ್ಕೊಂಡು ಕಾಯ್ತಾ ಇರ್ತಾರೆ. ಆಗ ಸಂಗೀತ ಅಜಿತ್ ಹತ್ರ ಹೋಗ್ಬಿಟ್ಟು, ನೋವಾಗ್ತಿದೆಯೇನೋ ಕಂದ, ತುಂಬ ನೋವಾಗ್ತಿದೆಯೇನೋ, ಹೇಗಿದೆಯೋ ಅಂತ ಹೇಳಿದಾಗ, ನಾನು ತುಂಬ ಚೆನ್ನಾಗಿದ್ದೀನಮ್ಮ, ಏನೂ ಆಗಿಲ್ಲ, ಪರವಾಗಿಲ್ಲ ಅಂತ ಹೇಳ್ತಾನೆ. ಗಾಬರಿ ಹೇಗ ಅಂಥದ್ದು ಏನೂ ಆಗಿಲ್ಲ ಅಂತಂದಾಗ ಅಜಿತ್ ತಂದೆ, ಹೀಗಾದರೆ ಗಾಬರಿ ಆಗದೆ ಇನ್ನೇನು ಇರೋಕ್ಕಾಗುತ್ತೆ ಅಂತ ಹೇಳ್ತಾನೆ. ಆವಾಗ ಅಜ್ಜಿ ಬೇಡ ಬೇಡ ಅಂದ್ರೂ ಎಷ್ಟು ಕೇಳಲ್ಲ ನೀನು, ಇಂಥ ದೊಡ್ಡ ಕೇಸಿಗೆ ನೀನು ಯಾಕೆ ಹೋಗ್ತೀಯಾ, ನಿನಗೇನಾದರೂ ಅಪಾಯ ಆದರೆ ಅಂತ ಹೇಳಿದಾಗ, ಬ್ಲಡ್ಡಲ್ಲೇ ಬಂದಿದೆ ಬಿಡಿ ಅಜ್ಜಿ ಅಂತ ಹೇಳ್ತಾನೆ. ಸರಿ ಬನ್ನಿ ಹೋಗೋಣ ಅಂತ ಹೇಳಿದಾಗ ಆವಾಗ ದೇವಯಾನಿ, ಆ ಕೊಲೆಗಡ್ಕನ್ನ ಏನು ಮಾಡಿದೆ ನೀನು, ಸಾಯಿಸ್ಬಿಟ್ಟ ಅಂತ ಹೇಳಿದಾಗ, ಅವನ್ನ ಸಾಯ್ಸೋಕೆ ನಾನು ಅವತಾರ ಅಲ್ಲ, ಅವನು ಎಲ್ಲಿರ್ಬೇಕೋ ಅವನು ಅಲ್ಲೇ ಇದ್ದಾನೆ ಅಂತಂತಾನೆ. ಆಮೇಲೆ ಸರಿ ಬನ್ನಿ ಹೋಗೋಣ ಅಂತಂದಾಗ ಅವಾಗ ಭೂಮಿ ಆರತಿ ತಟ್ಟೆ ಇಟ್ಕೊಂಡ್ಬಂದು, ಇರಿ ನಿಮಗೆ ಆರತಿ ಮಾಡ್ತೀನಿ, ಸಾವನ್ ಗೆದ್ಕೊಂಬಂದಿದ್ದೀರಾ, ಆರತಿ ಮಾಡಬೇಕು ಅಂತ ಆರತಿ ಮಾಡೋಕ್ಕೆ ಹೋದಾಗ ಆವಾಗ ಅಂಜನ ಹೋಗ್ಬಿಟ್ಟು, ಇದೆಲ್ಲ ಆಗಿದ್ದು ನಿನ್ನಿಂದ, ಇವಾಗ ಡ್ರಾಮಾ ಕ್ರಿಯೇಟ್ ಮಾಡ್ತಾ ಇದೀಯಾ, ನಿನ್ನ ಅಮ್ಮನಿಗೋಸ್ಕರ ನನ್ನ ಅಜಿತು ಈ ರಿಸ್ಕ್ ತೊಗೊಂಡಿರೋದು ಎಲ್ಲ ನಿನ್ನಿಂದನೇ ಕಣೆ ಆಗಿರೋದು ಅಂತ ಹೇಳಿದಾಗ ಅಂಜನಾ, ಅವನು ಕೊಲೆಗಡ್ಕ, ನಾನು ಪೊಲೀಸ್, ನನ್ನ ಕರ್ತವ್ಯನ ನಾನು ಮಾಡಿದ್ದೀನಿ, ಅವಳಿಗೇನಕ್ಕೆ ಅಂತೀಯ ನೀನು ಅಂತಾನೆ. ಆಗ ಅಜ್ಜಿನೂ ಕೂಡ ಇವಳು ಹೇಳ್ತಾ ಇರೋದು ಸರಿ ಇದೆ ಅಂತ ಹೇಳಿದಾಗ, ಇವಳು ಹೇಳೋದಕ್ಕೆಲ್ಲ ತಲೆ ಅಲ್ಲಾಡಿಸ್ತೀರಲ್ಲ ಅಂತ ಹೇಳ್ತಾನೆ. ಆವಾಗ ಅವ್ರ ತಂದೆನೂ ಕೂಡ, ಇಲ್ಲ ಕಣೋ ಅಜಿತ್, ನೀನು ಮೊದಲೇ ಈ ಕೆಲಸ ಮಾಡ್ತಾ ಇದ್ದೆ, ಪೊಲೀಸ್ ಕೆಲಸನೇ, ಆದರೆ ಇಂಥ ರಿಸ್ಕ್ ಯಾವಾಗೂ ಬಂದಿರಲಿಲ್ಲ. ಆದರೆ ಈ ಕೇಸ್ ತೊಗೊಂಡಾಳಿಂದ ನಿನಗೆ ಅಪಾಯ ಈಗ ಆಗುತ್ತೆ ಅಂತಲೇ ನಾನು ಅವತ್ತು ಆ ನಿರ್ಧಾರ ತೊಗೊಂಡಿದ್ದು ಅಂತ ಹೇಳ್ತಾನೆ. ಆದರೆ ನನ್ನ ಮನಸ್ಸು ಯಾರೂ ನೀವು ಅರ್ಥ ಮಾಡ್ಕೊಳ್ಳಿಲ್ಲ ಅಂತಾನೆ. ಇಲ್ಲಿ ನಾನು ಈ ಥರ ನಿಂತ್ಕೊಳ್ಳೋಕ್ಕೆ ನನಗೆ ಭೂಮಿನೇ ಕಾರಣ, ಭೂಮಿ ಇರಲಿಲ್ಲ ಅಂದರೆ ನಾನು ಈ ಥರ ಇರೋಕ್ಕಾಗ್ತಾ ಇರಲಿಲ್ಲ ಅಂತ ಹೇಳ್ತಾನೆ. ಆವಾಗ ಸತ್ಯ, ಸರಿ ಆಯಿತು, ಇಲ್ಲೇ ವಾರ್ನ್ ಮಾಡ್ತೀರಾ ಏನು, ನಡೀರಿ ಹೋಗೋಣ ಒಳಗಡೆ ಅಂತ ಹೇಳ್ತಾನೆ. ಸರಿ ಆರತಿ ಮಾಡು ಭೂಮಿ ಅಂತ ಹೇಳಿದಾಗ ಆರತಿ ಮಾಡೋಕ್ಕೆ ಹೋದಾಗ ಇವಳು ಆರತಿ ಮಾಡೋ ಹಾಗಿಲ್ಲ ಅಂತ ಹೇಳ್ತಾಳೆ ಮತ್ತೆ ಅಂಜನಾ. ಆಗ ಸತ್ಯ ಅವಳ ಗಂಡಗೆ ಅವಳು ಆರತಿ ಮಾಡ್ತಾಳೆ, ನಿಂದೇನು ಪರ್ಮಿಷನ್ ತಗೋಬೇಕಾ ಅಂತ ಹೇಳ್ತಾನೆ. ಅವಾಗ ಗುರಾಯಿಸಿದಾಗ ಸತ್ಯ, ನೀನು ಸತ್ಯಣ್ಣಂಗೆ ಗುರಾಯಿಸೋದು, ಭೂಮಿಗೆ ಬೈಯೋದು ನಾನು ನೋಡ್ಕೊಂಡು ಸುಮ್ಮನೆ ಇರಲ್ಲ ಅಂಜನಾ ಅಂತ ಹೇಳ್ತಾನೆ. ನಾವಿರೋದು ನಾವು ಮಾತಾಡೋದು ನಿಮಗೆ ಇಷ್ಟ ಇಲ್ಲ ಅಂದರೆ ಹೇಳಿ, ನಾವು ಇಲ್ಲಿಂದ ಹೊರಟೋಗ್ತೀವಿ ಅಂತ ಹೇಳಿದಾಗ ಅವರ ತಂದೆ, ನೀನು ಇದೊಂದು ಕಲ್ತಿದೀಯ ಚೆನ್ನಾಗಿ, ಏನಾದರೂ ಹೇಳಿದರೆ ಇಲ್ಲಿಂದ ಮನೆ ಬಿಟ್ಟು ಹೋಗ್ತೀನಿ, ಇಲ್ಲಿ ಇರೋದೇ ಇಲ್ಲ ಅನ್ನೋ ಥರ, ನಿನಗೋಸ್ಕರ ನಾವು ಎಷ್ಟು ಟೆನ್ಷನಾಗಿ ಕಾಯ್ತಾ ಇದ್ದೀವಿ ಗೊತ್ತಾ ಅಂತಾನೆ. ಆರತಿ ಮಾಡಿ ಒಳಗೆ ಕರ್ಕೊಂಡು ಹೋಗ್ತಾರೆ. ಆಮೇಲೆ ಅಂಜನಾ ಮತ್ತು ದೇವಯಾನಿ, ಶ್ರವಣ್ ಎಲ್ಲ ರೂಮಲ್ಲಿ ನಿಂತ್ಕೊಂಡು ಮಾತಾಡ್ತಾ ಇರ್ತಾರೆ. ನಾನು ಡಿಪಾರ್ಟ್ಮೆಂಟಲ್ಲಿ ಇದ್ದಾಗ ಈ ಥರದ್ದು 1000 ಕೇಸಸ್ ನೋಡಿದ್ದೀನಿ, ಈ ಥರ ಇವನಿಗೆ ತೊಂದರೆ ಆಗಬಾರ್ದು ಅಂತ ನಾನು ಅವತ್ತು ಆ ನಿರ್ಧಾರ ತೊಗೊಂಡಿದ್ದು, ಆದರೆ ಇದೆಲ್ಲ ಆಗೇ ಹೋಯ್ತು, ನಾನು ಅಂದ್ಕೊಂಡೇ ಇರಲಿಲ್ಲ ಅಂತ ಹೇಳ್ತಾನೆ. ಅವಾಗ ದೇವಯಾನಿನೂ ನಾನು ನಿರೀಕ್ಷೆ ಮಾಡಿರಲಿಲ್ಲ, ಆಗೋದೆಲ್ಲ ಆಗೇ ಬಿಡ್ತು ಅಂತ ಹೇಳ್ತಾಳೆ. ಯಾವನವನು ಭದ್ರ ನನ್ನ ಅಜಿತ್ ಮೇಲೆ ಕೈ ಹಾಕಿದ್ದು, ಸಾಯಿಸೋದು ಸಾಯಿಸ್ದ, ಆ ಭೂಮಿನಾದರೂ ಸಾಯಿಸ್ಬೇಕು ಅಂತಂದಾಗ ಅಂಜನಾ, ಇನ್ನೊಬ್ರು ಸಾವನ್ನ ನಾವು ನಿರೀಕ್ಷೆ ಪಡಬಾರ್ದು, ಒಳ್ಳೆಯದನ್ನೇ ಬಯಸ್ಬೇಕು, ನಿನಗೆ ಕೋಪ ದ್ವೇಷ ಎಲ್ಲ ಇದೆ ಒಪ್ಕೊತೀನಿ, ಆದರೆ ಈ ಕೀಳ್ಮಟ್ಟಕ್ಕೆ ಇಳಿಬಾರ್ದು ಅಂತ ಹೇಳ್ತಾನೆ. ನೀನು ಆಡಿದ ಮಾತು ನನಗೆ, ಅವನೇನು ದೊಡ್ಡ ವೀರಪ್ಪ ನಾಯಕ ಅಲ್ಲ, ಪುಡಿ ರೌಡಿ ಅಷ್ಟೇ, ಅವನಿಂದ ಯಾರ್ಯಾರಿದ್ದಾರೋ ಅವರಿಗೂ ಈ ಶಿಕ್ಷೆ ಆಗಲೇಬೇಕು ಅಂತ ಹೇಳ್ತಾನೆ. ಅವಾಗ ದೇವಯಾನಿ ಶಾಕ್ ಆಗ್ತಾಳೆ. ನನ್ನ ಮಕ್ಕಳಿಗೆ ಡಿಪಾರ್ಟ್ಮೆಂಟಲ್ಲಿ ಒಂದು ಬೇರೆ ಟ್ರೀಟ್ಮೆಂಟ್ ಇದೆ ಅಂಥದ್ದು ಏನಾದರೂ ಮಾಡಿದ್ರು ಅಂದರೆ ಅವನಲ್ಲ ಅವ್ರ ಅಪ್ಪ ಆದ್ರೂ ಬಾಯಿ ಬಿಟ್ಟೇ ಬಿಡ್ತಾನೆ, ಅವಾಗ ಯಾರ್ಯಾರಿದ್ದಾರೋ ಅವರೆಲ್ಲರೂ ಬಾಯಿ ಬಿಟ್ಟೇ ಹೇಳ್ತಾನೆ ಅಂತ ಹೇಳಿದಾಗ ಅದೇ ಟ್ರೀಟ್ಮೆಂಟ್ ಆಗಬೇಕು ಅವನಿಗೆ, ಆವಾಗಲೇ ಬಾಯಿ ಬಿಡಬೇಕು, ಅವನಿಗಲ್ಲ ಅವ್ರ ಹಿಂದೆ ಯಾರ್ಯಾರಿದ್ದಾರೋ ಅವ್ರಿಗೂ ಆಗಬೇಕು, ಗಲ್ ಶಿಕ್ಷೆ ಆಗಬೇಕು ಅವನಿಗೆ, ಅವ್ರ ಜೊತೆ ಸೇರಿದಾರಲ್ಲ ಅವ್ರಿಗೂ ಆಗಬೇಕು ಅಂತ ಹೇಳ್ತಾನೆ. ಆವಾಗ ದೇವಯಾನಿ ಕೇಳಿಸ್ಕೊಂಡು ಅಂಜು ಅಂಜು ರಿಲ್ಯಾಕ್ಸ್ ರಿಲ್ಯಾಕ್ಸ್, ಹೇಳ್ಬೇಡ ಮುಂದೆ ಏನು ಹೇಳ್ಬೇಡ ಅಂತಾಳೆ. ದೇವಯಾನಿ ಅಂಜನ ಮಾತಾಡಿರೋದನ್ನ ಕೇಳಿಸ್ಕೊಂಡು ಕೈಯೆಲ್ಲ ನಡುಕಿ ಗಾಬರಿ ಆಗ್ತಾ ಇರ್ತಾಳೆ. ನೀರು ಕುಡಿತಾ ಇರುವಾಗ ಇದೇನಾದರೂ ಭದ್ರನ ಹಿಂದೆ ನಾನೇ ಇದ್ದೀನಿ ಅನ್ನೋದು ಗೊತ್ತಾದರೆ ಕೋರ್ಟ್ ಪ್ರಕಾರ ಅಲ್ಲ ಅಂಜನನ ಪ್ರಕಾರ ನಾನು ಕೆಟ್ಟವಳಾಗ್ಬಿಡ್ತೀನಿ, ಈ ಥರ ಎಲ್ಲ ಆಗಬಾರ್ದು, ಬೇರೆಯವರಿಂದ ಬೇಲ್ ಕೊಡಿಸಿ ಅವಳನ್ನ ಆಚೆ ಕರೆಸ್ಬೇಕು ಅಂತ ಹೇಳ್ಕೊಂತಾನೆ. ಈ ಕಡೆ ಸತ್ಯ ಅಜಿತನ್ನ ರೂಮ್ಗೆ ಕರ್ಕೊಂಡು ಬರ್ತಾನೆ. ರೆಸ್ಟ್ ಮಾಡು ಅಂತಂತ ಮಲಗಿಸಿದಾದ್ಮೇಲೆ, ಏನಣ್ಣ ನೀವು ಆ ಭೂಮಿ ನೋಡಿದರೆ ಮದರ್ ತೆರೆಸ ಥರ ಆಡ್ತಾಳೆ, ನೀವು ಫಾದರ್ ತೆರೆಸ ಥರ ಆಡ್ತೀರ, ನನಗೇನು ಆ ಥರ ಆಗಿಲ್ಲ, 2 ದಿನ ಬಿಟ್ಟು ನೋಡ್ರಿ ಬೇಕಾದರೆ ನಾನು ಫುಲ್ ರೆಡಿ ಆಗಿಬಿಟ್ಟು ಸ್ಟೇಷನ್ಗೆ ಹೋಗ್ತೀನಿ ಅಂತಂದಾಗ ಅಲ್ಲಿಗೆ ಭೂಮಿ ಬಂದುಬಿಟ್ಟು ಅದೆಲ್ಲ ಆಗೋ ಹಾಗಿಲ್ಲ, ನೀವು ಮನೇಲೇ ಇದ್ದು ರೆಸ್ಟ್ ಮಾಡಿ ಆಮೇಲೆ ನೀವು ಡ್ಯೂಟಿಗೆ ಹೋಗಿ, ಆರೋಗ್ಯವೇ ಭಾಗ್ಯ ಅನ್ನೋದು ಕೇಳಿಸ್ಕೊಂಡಿಲ್ವಾ ಅಂತ ಹೇಳಿದಾಗ ಆರೋಗ್ಯವೇ ಭಾಗ್ಯ ಅಲ್ಲ ಭೂಮಿ, ಆರೋಗ್ಯವಾಗಿದ್ರೇ ನಿಮ್ಮ ಭಾಗ್ಯಮ್ಮ ಬರೋದು ಅಂತ ಹೇಳು ಅಂತ. ನನಗೆ ನಮ್ಮ ಅಮ್ಮ ಎಷ್ಟು ಮುಖ್ಯನೋ ನನಗೆ ನೀವು ಅಷ್ಟೇ ಮುಖ್ಯ ಸಾಹೇಬ್ರೆ, ನೀವು ತುಂಬ ಬೇಗ ಹುಷಾರಾಗ್ತೀರಾ, ನೀವು ಆ ಥರ ಎಲ್ಲ ಹೇಳೋ ಹಾಗಿಲ್ಲ, ಸುಮ್ಮನೆ ಇರಿ ಅಂತಾಳೆ. ಆಗ ಅಜಿತ್, ಯಾಕೆ ಯಾಕೆ ಬಂದ್ಬಿಡು, ನೀ ಏನು ಒರಿಜಿನಲ್ ಹೆಂಡ್ತಿನ ಆ್ಯಕ್ಟಿಂಗ್ ಮಾಡ್ತಾ ಇರೋದು ತಾನೇ, ನಿನಗೆ ನಿಮ್ಮ ಅಮ್ಮನ್ನ ಹೊರ ತರಬೇಕು ತಾನೇ, ಅದಕ್ಕೆ ಅಂದರೆ ನಾನು ಇಷ್ಟು ಇದಕ್ಕೆ ಹೋಗಬೇಕು ಸ್ಟೇಷನ್ಗೆ, ನೀನೇನು ಒರಿಜಿನಲ್ ಹೆಂಡ್ತಿ ಥರ ಆಡ್ತೀಯ, ನಾನೇನೋ ಅಂಜನಾಗೆ ಡೌಟ್ ಬರ್ಬೋದು ಅಂತ ಒಂದು ಚಿಕ್ಕದಾಗಿ ಡ್ರಾಮಾ ಕ್ರಿಯೇಟ್ ಮಾಡ್ತಿದ್ದೀನಿ, ನೀನೇನು ಓವರಾಗೆ ಆಡ್ತಿದ್ದೀಯಾ ಅಂತ ಅಂತಾನೆ. ಏನು ನಿಮ್ಮ ಮಾತಿನ ಅರ್ಥ, ನಾನು ನಿಮ್ಮನ್ನು ಪ್ರೀತಿ ಮಾಡ್ತಿದ್ದೀನಿ ಅಂತನಾ? ಅದೆಲ್ಲ ಏನೂ ಇಲ್ಲ, ಕಾಳಜಿ ಕಾಳಜಿ ಮಾತ್ರ. ನೀವು ಪಿಕಪ್ ಆದರೆ ತಾನೇ ನಮ್ಮಮ್ಮನ್ನ ಬಿಡಿಸ್ಕೊಂಬರೋದು ಅಷ್ಟೇ ಅಂತ ಹೇಳ್ತಾಳೆ. ನೋಡಿದ್ರ ಅಣ್ಣ, ನೀವು ಎಂಥವಳನ್ನ ನನಗೆ ತಂದು ಗಂಟಾಕ್ಬಿಟ್ಟಿದ್ದೀರಾ, ಇವಳಜ್ಜಿ ಇವಳು ಅಂತಂತಾನೆ. ನಿಮಗೆ ಮಾನವೀಯತೆ ಅದು ಏನು ಇಲ್ಲವೇ ಇಲ್ವಲ್ಲ, ನೀವೇನಾದರೂ ಮಾಡ್ಕೊಳ್ಳಿ, ನಾನು ಮಾಡೋ ಕರ್ತವ್ಯ ನಾನು ಮಾಡೇ ಮಾಡ್ತೀನಿ, ಇಟ್ಕೊಳ್ಳಿ ಸತ್ಯಣ್ಣ, ಇವರಿಗೆ ಸೂಪ್ ಮಾಡ್ಕೊಂಬಂದು ಕುಡಿಸ್ತೀನಿ ಅಂತ ಅಂತಾಳೆ. ನೋಡಿದ್ರಣ್ಣ ಎಂಥ ಮಾತು ದಿಮಾಕ್ ಇವಳಿಗೆ, ಸೂಪ್ ಮಾಡ್ಕೊಂಬರ್ತಾಳಂತೆ ಅಂದಾಗ ಸೆಂಟೆನ್ಸ್ ಎಲ್ಲ ತಪ್ಪೇಳ್ಬಾರ್ದಪ್ಪ, ಅವಳು ಸೂಪ್ ಮಾಡ್ಕೊಂಬರ್ತೀನಿ ಅಂದಲ್ಲ, ಸೂಪ್ ಮಾಡ್ಕೊಂಬಂದು ಕುಡಿಸ್ತೀನಿ ಅಂತ ಅಂದ್ಲು. ಇವತ್ತಿನ ಈ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗಿದೆ. ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಇದೇ ಥರ ನಾನು ಸೀರಿಯಲ್ ಅಪ್ಡೇಟ್ ಮಾಡ್ತಾ ಇರ್ತೀನಿ. Thank you.